ವಿಜಯಪುರ ಜಿಲ್ಲೆಯ ಕೂಡಗಿ, ಮಸೂತಿ, ಕಲಗುರ್ಕಿ ಗ್ರಾಮಗಳಲ್ಲಿ ಇಂದು ಕೇಂದ್ರ ಸರ್ಕಾರದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನ ಕೇಂದ್ರದ ಪಶು ವಿಜ್ಞಾನಿ ವಿಜಯಲಕ್ಷ್ಮೀ ಮುಂದಿನಮನಿ, ವಿಜಯಪುರ ತಾಲೂಕು ಕೃಷಿ ಅಧಿಕಾರಿ ಮಲ್ಲಿಕಾರ್ಜುನ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವಿಜಯಪುರ ಕೃಷಿ ವಿಶ್ವವಿದ್ಯಾಲಯ, ಕೃಷಿ ಇಲಾಖೆ, ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ, ಬಿತ್ತನೆ ಕ್ರಮ, ಬೀಜೋಪಚಾರ, ಸುಧಾರಿತ ತಳಿಗಳು ಸೇರಿದಂತೆ ಕೃಷಿ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿದರು. ರೈತ ಶಾಮನೂರ ನಂದರಗಿ ಹೊಸ ರೀತಿಯ ಬೇಸಾಯ ಕ್ರಮ, ಹೊಸ ತಳಿಯ ಬಿತ್ತನೆ ಬೀಜದ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಅಭಿಯಾನದಲ್ಲಿ ನೀಡಲಾಗಿದೆ ಎಂದು ತಿಳಿಸಿದರು.
ಕೊಟ್ಟರು. ಈ ವರ್ಷ ಹೊಸ ತಳಿ ಬೀಜನೂ ಕೊಡ್ತೀನಿ ತಂದಿದ್ರು. ಹೊಸ ತಳಿ ಬೀಜನೂ ಒಂದು ಕಡೆ ಕಳಿಸಿದರು.
ನಾವು ಮೂರು ಗ್ರಾಮಗಳು.
ವಿಜಯಲಕ್ಷ್ಮಿ ಮುಂದಿನಮನಿ, ಅಭಿಯಾನದಡಿ 1000ಕ್ಕೂ ಹೆಚ್ಚು ರೈತರಿಗೆ ಪಶು ಸಾಕಾಣಿಕೆ ಹಾಗೂ ಕೃಷಿಯಲ್ಲಿ ಅನುಸರಿಸಬೇಕಾದ ನವೀನ ಪದ್ಧತಿಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಅವ್ರಿಗೆ ಇನ್ನೂ ಏನಾದ್ರು ಸಲಹೆಗಳು ಬೇಕಿದ್ರೆ ಅಥವಾ ಟ್ರೈನಿಂಗ್ಸ್ ಬೇಕಿದ್ರೆ ನಮ್ಮ ಫೋನ್ ನಂಬರ್ಸ್ ಕೂಡ ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಅವರಿಗೆ ನೆಕ್ಸ್ಟ್ ಈಗ ಬರೋ ಜೂನಿಂದ ಅವರಿಗೆ ಟ್ರೈನಿಂಗ್ಸ್ ಕೂಡ ನಾವು ಕೊಡಬೇಕು ಅಂತ ಅನ್ಕೊಂಡಿದ್ದೀವಿ.
ಮಲ್ಲಿಕಾರ್ಜುನ ಪೂಜಾರಿ, ಈಗಾಗಲೇ ಜಿಲ್ಲೆಯಾದ್ಯಂತ ಮುಂಗಾರು ಉತ್ತಮವಾಗಿದ್ದು ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಇಂತಹ ಸಮಯದಲ್ಲಿ ರೈತರಿಗೆ ವೈಜ್ಞಾನಿಕ ಕೃಷಿ ಪದ್ಧತಿ ಕುರಿತು ಮಾಹಿತಿ ನೀಡುತ್ತಿರುವುದು ಉಪಯುಕ್ತವಾಗಿದೆ ಎಂದು ಹೇಳಿದರು.
ಪ್ರತಿಯೊಬ್ಬ ರೈತ ಬೇಕಾದ್ರೆ ಮಷಿನ್ ತೊಗೊಂಡು ಹೋಗಿ ಅದನ್ನು ಬ್ಯಾಟ್ರಿ ಚಾರ್ಜ್ ಮಾಡಿ ಮಷಿನನ್ನು ಆಪ್ರೇಟ್ ಮಾಡ್ಬೋದು ನೀವು.